ಯಾಕೆ ಸಾವಿರಾರು ಕೋಟಿ ರೂಪಾಯಿ ಸರ್ಕಾರ ದುಡ್ಡು ಖರ್ಚು ಮಾಡ್ರಿ ಬೀದರ್ ಜಿಲ್ಲಾ brims ಆಸ್ಪತ್ರೆ ಕಟ್ಲಾಕ? ಸರ್ಕಾರಕ್ಕೆ ನಾಚಿಕೆ ಬರಬೇಕು. ಇಂಥ ದೊಡ್ಡ brims hospital ಕಟ್ಟಿ ಸಾರ್ವಜನಿಕರಿಗೆ ರಕ್ತ ಹಿಂಡುವ ಕೆಲಸ ಮಾಡತ್ರಿ ಬೀದರ್ ಜಿಲ್ಲಾದಾಗ. ಸಾವಿರಾರು ರೋಗಿಗಳು ಸತ್ತು ಹೋಗ್ಲತ್ತಾರ ಹಾಸ್ಪಿಟಲ್ಗೆ ಬಂದು.
eedina.com premium ಲೇಖನಗಳನ್ನು ಪ್ರಕಟಿಸ್ತಾ ಇದೆ. ಎಕ್ಸ್ಕ್ಲೂಸಿವ್ ಅನಿಸುವ ಸಂಗತಿಗಳು ಈ ಲೇಖನಗಳಲ್ಲಿ ಸಿಗುತ್ತವೆ. ಇವುಗಳನ್ನು ಓದೋಕೆ ನೀವು ಚಂದಾದಾರರಾಗಿ.
ಬೀದರ್ ಜಿಲ್ಲೆಯ brims ಆಸ್ಪತ್ರೆ ನಿರ್ಮಾಣಗೊಂಡು ಸುಮಾರು 5-6 ವರ್ಷಗಳು ಕಳೆದರೂ ಕೂಡ ಈ brims ಆಸ್ಪತ್ರೆಯಲ್ಲಿ ವಿಶೇಷ ವೈದ್ಯರಿಲ್ಲದೆ ಆಸ್ಪತ್ರೆಗೆ ಬಂದಿರತಕ್ಕಂಥ ರೋಗಿಗಳು ತುಂಬ ಪರದಾಡ್ತಿದ್ದಾರೆ. ಸಾವಿರಾರು ಕೋಟಿ ರೂಪಾಯಿ ವೆಚ್ಚದಲ್ಲಿ ಈ brims ಆಸ್ಪತ್ರೆ ನಿರ್ಮಾಣ ಮಾಡಿದೆ ರಾಜ್ಯ ಸರ್ಕಾರ. ಖಾಲಿ ನಾಮಕಾವಸ್ಥೆ ಈ brims hospital ನಿರ್ಮಾಣವಾಗಿದೆ. ಇಲ್ಲಿ ವಿಶೇಷ ವೈದ್ಯರಿಲ್ಲ. ಆಸ್ಪತ್ರೆಗೆ ಬರ್ತಕ್ಕಂಥ ಎಲ್ಲ ರೋಗಿಗಳು ತುಂಬಾ ತೊಂದರೆ ಅನುಭವಿಸ್ತಾ ಇದ್ದಾರೆ. ಇದರ ಬಗ್ಗೆ ರಾಜ್ಯ ಸರ್ಕಾರ, ಜಿಲ್ಲಾ ಆಡಳಿತಕ್ಕೆ ನಾಚಿಕೆ ಆಗಬೇಕು. ಖಾಲಿ ನಾಮಕಾವಸ್ಥೆ ಸಚಿವರು ಮತ್ತು ಉಸ್ತುವಾರಿ ಸಚಿವರು ಬಂದು ನೋಡ್ಕೊಂಡು ಹೋಗ್ತಾರೆ. ಆದರೆ ಇಲ್ಲಿ ಸಮಸ್ಯೆ 4-5 ವರ್ಷ ಕಳೆದರೂ ಇಲ್ಲಿ ಸಮಸ್ಯೆ ಬಗೆಹರಿತಾ ಇಲ್ಲ. ಇಲ್ಲಿ ವಿಶೇಷ ವೈದ್ಯರಾಗಿರ್ತಕ್ಕಂಥ ಯೂರೋಲಜಿಸ್ಟ್ ಇಲ್ಲ, ನ್ಯೂರೋಲಜಿಸ್ಟ್ ಇಲ್ಲ, ನರತಜ್ಞರಿಲ್ಲ ಮತ್ತು ಹಲ್ಲಿನ ಡಾಕ್ಟರ್ಸ್ ಇಲ್ಲ. ಇಲ್ಲಿ ರೋಗಿಗಳಿಗೆ ಇದು ಶೌಚಾಲಯಗಳು ಮತ್ತು ಡಾಕ್ಟರ್ಸ್ ಎಲ್ಲ ಕರೆಕ್ಟ್ ಟೈಮಿಗೆ ಬರಲ್ಲ. ರೋಗಿಗಳು ಇಲ್ಲಿ ಹಾಸ್ಪಿಟಲ್ಗೆ ಬಂದ್ರೆ ಬೇರೆ ಕಡೆ ಹೋಗ್ರಿ, ಆ ಕಡೆ ಹೋಗ್ರಿ, ಗುಲ್ಬರ್ಗಕ್ಕೆ ಹೋಗ್ರಿ ಮತ್ತು ಹೈದ್ರಾಬಾದ್ಗೆ ಹೋಗ್ರಿ ಅಂಥೇಳಿ ಸಣ್ಣ ಸಣ್ಣ ಪ್ರಾಬ್ಲಮ್ಸ್ ಇದ್ದರು ಹೈದ್ರಾಬಾದ್, ಗುಲ್ಬರ್ಗ ಇಲ್ಲ ಖಾಸಗಿ ಹಾಸ್ಪಿಟಲ್ಗೆ ರೆಫರ್ ಮಾಡ್ತಾರೆ. ಯಾಕೆ ಕಟ್ಟಿರಪ್ಪ ಈ brims hospital ಖಾಸಗಿ ಹಾಸ್ಪಿಟಲ್ ರೆಫರ್ ಮಾಡ್ಬೇಕಾದ್ರೆ? ಬಂದ್ ಮಾಡ್ರಿ ಬೀದರ್ ಜಿಲ್ಲಾದಾಗ brims hospital ಬೇಡ. ನಾವೆಲ್ಲ ಸಾರ್ವಜನಿಕರು ಖಾಸಗಿ ಆಸ್ಪತ್ರೆಗೆ ಹೋಯ್ತೀವಿ. ಯಾಕೆ ಸಾವಿರಾರು ಕೋಟಿ ರೂಪಾಯಿ ಸರ್ಕಾರ ದುಡ್ಡು ಖರ್ಚು ಮಾಡ್ರಿ ಬೀದರ್ ಜಿಲ್ಲಾ brims ಆಸ್ಪತ್ರೆ ಕಟ್ಲಾಕ? ಸರ್ಕಾರಕ್ಕೆ ನಾಚಿಕೆ ಬರಬೇಕು. ಇಂಥ ದೊಡ್ಡ brims hospital ಕಟ್ಟಿ ಸಾರ್ವಜನಿಕರಿಗೆ ರಕ್ತ ಹಿಂಡುವ ಕೆಲಸ ಮಾಡತ್ರಿ ಬೀದರ್ ಜಿಲ್ಲಾದಾಗ. ಸಾವಿರಾರು ರೋಗಿಗಳು ಸತ್ತು ಹೋಗ್ಲತ್ತಾರ ಹಾಸ್ಪಿಟಲ್ಗೆ ಬಂದು. ಇಲ್ಲಿ ಖಾಲಿ bidar hospital brims ಆಸ್ಪತ್ರೆ ರೋಗಿಗಳಿಗೆ ಆರೋಗ್ಯ ಗುಣಪಡಿಸ್ತಕ್ಕಂಥ ಆಸ್ಪತ್ರೆ ಇಲ್ಲ ಇದು. ರೋಗಿಗಳಿಗೆ ಜೀವ ನುಂಗುವಂಥ ಆಸ್ಪತ್ರೆ ಆಗ್ಯದ ಬೀದರ್ ಜಿಲ್ಲಾ ಆಸ್ಪತ್ರೆ.
ಬೀದರ್ ಜಿಲ್ಲೆ brims hospital 200ರಿಂದ 300 ಕೋಟಿ ವೆಚ್ಚ ಖರ್ಚು ಮಾಡಿ ಕಟ್ಟಿರೋ ಹಾಸ್ಪಿಟಲ್ ವ್ಯವಸ್ಥೆ ಇಷ್ಟು ಅಸ್ತವ್ಯಸ್ತ ಅಪ್ಪ ಅಂತಂದ್ರೆ, ಒಂದು ಪೇಷಂಟ್ ಬಂದ್ರೆ ಸರಿಯಾಗಿ ಟ್ರೀಟ್ ಮಾಡಲ್ಲ. ಒಂದಲ್ಲ ಎರಡಲ್ಲ, ದಿನ ನೂರಾರು ಪೇಷಂಟ್ಗಳಿಗೆ ಆಗ್ತಿರೋ ಪ್ರಾಬ್ಲಮ್. ಬೇಕಾದ್ರೆ ಇವಾಗ ಇಲ್ಲಿ ಇದ್ದಾರೆ, ಇವಾಗ 3 ಪೇಷಂಟ್ ಇದ್ದಾರೆ, ಮೂವರು ಪೇಷಂಟ್ಗೆ ಏನಾಗಿದೆ ಕೇಳಿ. ಸರ್, ನಿಮ್ಗೆ ಏನು ಪ್ರಾಬ್ಲಮ್ ಅದ?
ಸರ್, ಆಪರೇಷನ್ ಮಾಡ್ತಾನ ಕಸಿ ಹಿಂದಿ ಹಾಕ್ಲತ್ತಾರ. ಈಗ ಯಾರೋ 15 ದಿನ ಐತೆ ಅಡ್ಮಿಟ್ ಆಗಿ.
ಹಾಂ ರೀ.
ಕಾಲೆಲ್ಲ ಫ್ರ್ಯಾಕ್ಚರ್ ಆಗ್ಯದ, ಕೀಲಿ ಬಿಟ್ಟದ.
ಹಾಂ ರೀ.
ಮಾಡ್ತಾ ಮಾಡ್ತಾ ಕಸಿ ಹಿಂದೆ ಹಾಕ್ಲತ್ತಾರ. ಏನು ಕೇರ್ ಮಾಡಲ್ಲಾಗ್ಯಾರ, ಏನು ಮಾಡಲ್ಲಾಗ್ಯಾರ.
ನಿಮ್ಗೇನು ಪ್ರಾಬ್ಲಮ್ ಅದ ರೀ ಇವಾಗ?
ಗರ್ಭಕೋಶ ಮೇಲೆ ಗಡ್ಡಿ ಆಗ್ಯದಂತ್ರಿ. ಅದು ಆಪ್ರೇಷನ್ ಮಾಡ್ತಾ ಅಂತ ಹೇಳತ್ತಾರ. ರಿಪೋರ್ಟ್ ನೋಡಲ್ರು. ಅಲ್ಲಿ ತಕೊಂಬ, ಇಲ್ಲಿ ತಕೊಂಬ ಅಲ್ಲತ್ತಾರ. ನಾಳೆ ನಾಡ್ದೆ ಹೇಳತ್ತಾರ. ಅವ್ರು ಇನ್ನೂ ರಿಪೋರ್ಟೇ ನೋಡಲ್ಲ ಹೋಗ್ಯಾರ. ಈಗ 15 ದಿನ ಆಯ್ತು.
ನಿಮ್ಗೇನು ಪ್ರಾಬ್ಲಮ್ ಆಗ್ಯದ ಅಣ್ಣ?
ಆಪ್ರೇಷನ್ ಮಾಡ್ರ, ಆಪ್ರೇಷನ್ ಮಾಡಿದ ಒಂದು ತಿಂಗಳು ಬಾದ ರಾಡ್ ಆಟೋಮೆಟಿಕ್ ಹೊರಗೆ ಹುಚ್ಚ ಬಂದದ. ಆಪ್ರೇಷನ್ ಫೇಲ್ ಆಗ್ಯದ, ಕೈ ಇನ್ನೂ ಸೀದಾ ಆಗಿಲ್ಲ ನಂದು. ಒಂದು ತಿಂಗಳು ಬಾದ್ ಬಂದ್ರು ಭೀ ಅವ್ರು ಕೇರ್ ಮಾಡಲ್ಲ ಹೊಂಟಾರ. ರಾಡ್ ಸೀದಾ ಹೊರಗೆ ಹುಚ್ಚ ಬಿದ್ದದ.
ಮತ್ತು ಇನ್ನೊಂದು ಏನಪ್ಪ ಅಂದ್ರೆ, ನಿನ್ನೆ ಬೆಳಗ್ಗೆ ಇಬ್ಬರು ಶಿಶು ಮಕ್ಕಳು ಕಾಲು ಮುರಿದಾರ. ಇವ್ರು ವೈದ್ಯಕಿರಾರ ಏನು ದನಕಾರರ ಒಂದು ಅರ್ಥ ಆಗಲ್ದು ಅಣ್ಣ. ಇದಕ್ಕಿಂತ ಮುಂಚೆ ನೀವು ಎರಡು ಮೂರು ಕೇಸ್ ನೋಡಿರಲ್ಲ, ಅದ್ರ ಬಗ್ಗೆ ಮಾತಾಡಿ.
ಇದಕ್ಕಿಂತ ಮುಂಚೆ bidar ಜಿಲ್ಲಾ ಆಸ್ಪತ್ರೆಯ ವೈದ್ಯರ ನಿರ್ಲಕ್ಷ್ಯದಿಂದ ಶಿಶುಗಳ ಕಾಲು ಮುರಿದಿದ್ದಾರೆ. ಅವ್ರು ಹೇಳ್ತಾರೆ, ಶಿಶುಗಳ ಕಾಲು ಹೊಟ್ಟೆಯಲ್ಲೇ ಮುರಿದಿದ್ದಾರೆ ಅಂತ ಹೇಳ್ತಾರೆ. ಹೊಟ್ಟೆಯಲ್ಲಿ ಮುರಿದಿದ್ರೆ ರಿಪೋರ್ಟ್ ಇರ್ಬೇಕಲ್ಲ. ಮತ್ತು ನಮ್ಮ ಆತ್ಮೀಯರಾಗಿರ್ತಕ್ಕಂಥ ನರ್ಸಿಂಗ್ ಅವರು ಶಸ್ತ್ರಚಿಕಿತ್ಸೆಗೆ ಬಂದಾಗ ಅವ್ರಿಗೆ ಯಾವುದೇ ಕ್ಲಿಪ್ ಹಾಕಲ್ದ್ರೆ ರಾಡ್ ಹಾಕ್ತಾರೆ, ಬಿಟ್ಬಿಡ್ತಾರೆ. ಆ ರಾಡು ತಂತಾನೆ ಹೊರಗೆ ಬರ್ತದ. ಇವ್ರಿಗೆ ರಾಜಕೀಯ ಆಗಬೇಕು, ಇವ್ರು ವೈದ್ಯಕೀಯ ಓದ್ಯಾರ ಇಲ್ಲ ಅಂಬೋದೇ ಡೌಟ್ ಅದ. ಸೊ ಈ ಸಂಪೂರ್ಣ ಸಮಸ್ಯೆಗಳಿಗೆ ಮಾನ್ಯ ಹೆಲ್ತ್ ಮಿನಿಸ್ಟರ್ ಆಗಿರ್ತಕ್ಕಂಥ ದಿನೇಶ್ ಗುಂಡೂರಾವ್ ಸಾಹೇಬರು ಪರಿಹಾರ ಕಂಡ್ಕೋಬೇಕು ಮತ್ತು ಜಿಲ್ಲಾ ಉಸ್ತುವಾರಿ ಸಚಿವರು ಪರಿಹಾರ ಕಾಣಬೇಕು. ಇಲ್ಲ ಇಲ್ಲಿರ್ತಕ್ಕಂಥ ಇಲ್ಲಿ ಬೇರು ಬಿಟ್ಟು ಇರ್ತಕ್ಕಂಥ ಎಲ್ಲ ವೈದ್ಯರಿಗೆ ಇಲ್ಲಿಂದ ಇದು ಟ್ರಾನ್ಸ್ಫರ್ ಮಾಡ್ಬೇಕು ಬೇರೆ ಕಡೆ ಅಂತ ಹೇಳಿ ಕಳಕಳಿ ಮನವಿ ಅದ. ಧನ್ಯವಾದ.
ಇಲ್ಲಾಂದ್ರೆ ಮುಂದೊಂದು ದಿನ ದೊಡ್ಡ ಪ್ರಮಾಣದಲ್ಲಿ ಹೋರಾಟ ಮಾಡ್ಬೇಕಾಗ್ತದೆ ಸರ್. ಅದಕ್ಕೆ ಒಂದು ಪರಿಹಾರ ಕಂಡುಕೊಳ್ಳಿ. ಏನು ನಾವೇನು ಇಲ್ಲೇ ಪ್ರೂಫ್ ಇದ್ದಾರೆ ಎಲ್ಲ ಪೇಷಂಟ್. ಇದು ಒಬ್ರಿಗಿಬ್ಬರಿಗೆ ಆಗ್ತಿರೋ ಸಮಸ್ಯೆ ಅಲ್ಲ, ಪ್ರತಿಯೊಂದು ಪೇಷಂಟ್ಗೂ, ದಿನ ಬರ್ತಿರೋ ಪ್ರತಿಯೊಂದು ಪೇಷಂಟ್ಗೂ ಆಗ್ತಿರೋ ಸಮಸ್ಯೆ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
eedina.com YouTube channel subscribe ಮಾಡಿ
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.